ಮಸಾಲವನ್ನು ಮಾಡ್ತೀನಿ. ಮನೆಯಲ್ಲೇ ಮಾಡಿದೆ ಅಲ್ವಾ, ಅದೇ ಮಸಾಲವನ್ನು ಉಪಯೋಗಿಸ್ಕೊಂಡು ಹೇಗೆ ಚಿಕನ್ ಸುಕ್ಕ ಮಾಡ್ತೀನಂತ ನೀವು ನೋಡ್ಕೋಬೋದು. ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು. ಮಸಾಲೆ ಪುಡಿಯ ವಿಡಿಯೋ ಆಲ್ರೆಡಿ ನಾನು ಹಾಕಿದ್ದೀನಿ, ಇದು ವಿಡಿಯೋ ಅದರ ಹಿಂದೆ ಬರುತ್ತೆ. ಖಂಡಿತ ನೀವು ಕೂಡ ಒಮ್ಮೆ ನೋಡಿ, ನಿಮಗೂ ಕೂಡ ಇಷ್ಟವಾಗ್ಬೋದು. ಒಂದು ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್ ಕೊಡಿ, ಹೈಪ್ ಕೊಡೋದನ್ನು ಮರಿಬೇಡಿ ಪ್ಲೀಸ್. ನೋಡ್ಕೊಂಡು ಬನ್ನಿ.
ಈಗ ನಾನು ಮಾಡಿದ ಚಿಕನ್ ರೆಸಿಪಿಗೆ ಚಿಕನ್ ಪೌಡ್ರನ್ನು ಉಪಯೋಗಿಸಿಕೊಂಡು ಚಿಕನ್ ಹೇಗೆ ಮಾಡ್ತೀನಂತ ತೋರಿಸ್ತೀನಿ. ಈರುಳ್ಳಿ ಬೆಳ್ಳುಳ್ಳಿಯನ್ನು ಹೇಗೆ ಆ್ಯಡ್ ಮಾಡ್ತೀನಂತ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ನಾನು ಮಾಡಿದ ಪೌಡ್ರಿಗೆ ಹೇಗೆ ಆ್ಯಡ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸ್ವಲ್ಪ ಈರುಳ್ಳಿ ಹಾಕ್ತೀನಿ, ಸ್ವಲ್ಪ ಈರುಳ್ಳಿ, ಅದರೊಟ್ಟಿಗೆ ಸ್ವಲ್ಪ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ಹಾಕಿ. ಬೆಳ್ಳುಳ್ಳಿ ಅಂತೂ ಚಿಕನ್ಗೆ ಬೇಕೇ ಬೇಕು, ಖಂಡಿತ ಬೇಕು. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ, ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದಕ್ಕೆ ಈ ಜೀರಿಗೆ ಕೂಡ ಹಾಕ್ಬೋದು, ಆದರೆ ನಾನು ಜೀರಿಗೆ ಹಾಕಲ್ಲ. ಯಾಕಂದರೆ ಜೀರಿಗೆ ಹಾಕಿದರೆ ನಮಗೆ ಇದು ನಾವು ಅದಕ್ಕೆ ಹಾಕಿದ್ದೀವಲ್ವ ಹುಡಿ ಮಾಡಲಿಕ್ಕೆ, ನಂತೆ ಒಗ್ಗರಣೆಗೆ ಹಾಕಿದರೆ ರುಚಿ ಬರುತ್ತೆ, ಒಗ್ಗರಣೆಗೆ ಹಾಕ್ತೀನಿ ಅಂತ. ಇದಕ್ಕೆ ಇನ್ನು ತೆಂಗಿನಕಾಯಿ ಕೂಡ ಹಾಕಿ ನಾನು ಫ್ರೈ ಮಾಡ್ತೀನಿ. ತೆಂಗಿನಕಾಯಿ ಕೂಡ ಬೇಕು. ನೋಡಿ, ಚೆನ್ನಾಗಿ ಇದು ಫ್ರೈ ಆಗಬೇಕು. ಇದು ನಾವು ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ಫ್ರೈ ಮಾಡಿ ನಮ್ಮ ಮಸಾಲೆ ಇದೆ ಅಲ್ವಾ, ತೆಂಗಿನಕಾಯಿ ತುರಿ ಇದೆ ಅಲ್ವಾ, ಅದರ ಜೊತೆಗೆ ನಾವು ಫ್ರೈ ಮಾಡಬೇಕು. ಅದ್ರ ಜೊತೆಗೆ ಫ್ರೈ ಮಾಡಬೇಕು. ಇದು ಫ್ರೈ ಆಗಲಿ, ಅಷ್ಟಕ್ಕೆ ಫ್ರೈ ಆಗ್ತುಂಟು ನೋಡಿ, ಅದು ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆದ್ರೇ ತುಂಬ ಟೇಸ್ಟ್ ಆಗಿರುತ್ತೆ ನೋಡಿ. ಇದರಲ್ಲಿ ನಾನು ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಯಾಕೆ ಈಕೆ ಕಪ್ಪು ಕಪ್ಪು ಅಂತ ಇದು ಅನ್ಕೋಬೋದು, ಅದು ಹಾಗೇನೆ, ಅದಕ್ಕೆ ಏನು ತಪ್ಪು ತಿಳಿಯಬೇಡಿ. ಬಾಣಲೆಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ತೇನೆ. ಚಿಕನನ್ನು ಬೇಯಲಿಕ್ಕೆ ಇಡುವ, ಚಿಕನ್ ರೆಸಿಪಿ ಮಾಡ್ತೀನಿ. ಕೆಲವೊಂದು ವಿಷಯದಲ್ಲಿ ತುಂಬ ಬೇಜಾರು ಕೂಡ ಆಗುತ್ತೆ. ಹೀಗೆ ಸಾಸಿವೆ ಹಾಕಿ, ಇದು ಕರಿಬೇವು ಹಾಕಿದ್ದೀನಿ. ಒಂದು ಎರಡು ಗಡ್ಡೆ ಈರುಳ್ಳಿ ಹಾಕಿದ್ದೀನಿ, ಎರಡು ಗಡ್ಡೆ. ಸ್ವಲ್ಪ ಎಣ್ಣೆ ಕಾಯಲಿಕ್ಕಿತ್ತು, ಪರವಾಗಿಲ್ಲ ಬಿಡಿ. ನೋಡಿ, ಇದು ಫ್ರೈ ಆಗ್ತಾ ಬಂತು ಈರುಳ್ಳಿ. ಇದು ಈರುಳ್ಳಿ ಫ್ರೈ ಆಗ್ತಾ ಬಂತು. ಇದು ಇರಲಿ, ಇನ್ನು ತೆಂಗಿನಕಾಯಿ ಫ್ರೈ ಮಾಡ್ತೀನಿ. ತೆಂಗಿನಕಾಯಿ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಜೀರಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಇದು ಆಗುತ್ತೆ. ಯಾಕಂದರೆ ಇದು ಮೆಣಸು ಎಲ್ಲ ಈಗ ಪುಡಿ ಮಾಡಬೇಕು. ಎಲ್ಲವೂ ನಾವು ಅಂದ್ಕೊಂಡಾಗೆ ಆದರೆ ಎಲ್ಲದಕ್ಕೂ ಇದಿಲ್ಲ ಖಂಡಿತವಾಗ್ಲೂ. ಒಂದೊಂದು ಸಾರಿ ತುಂಬ ಬೇಜಾರು ಆಗುತ್ತೆ, ಯಾಕಾಗಿ ಈ ಕಡೆ ಮುಂಬೈ ಕಡೆ ಬಂದು ಅಂತ, ನನ್ನ ಲೈಫೇ ಇದಾಯ್ತಂತ ಅನ್ನುವ ಒಂದು ಹಂತಕ್ಕೆ ಬರ್ತೀನಿ ನಾನು ಒಮ್ಮೊಮ್ಮೆ. ಅಷ್ಟು ಬೇಜಾರು ಆಗುತ್ತೆ ನನಗೆ. ಊರಲ್ಲಿ ಆದರೂ ನನ್ನ ಇದು ಎಲ್ಲ ಬೇಕಾಗಿತ್ತ ನನಗೆ? ಏನು ಬೇಕಾಗಿಲ್ಲ. ನನ್ನ ಟೈಲರ್ ಕೆಲಸ ಅಂದರೆ ತುಂಬ ಇಷ್ಟಪಟ್ಟು ಪ್ರೀತಿ ಮಾಡಿ ಮಾಡ್ತಿದ್ದ ಕೆಲಸ ಅದು ನಂದು. ಅದನ್ನು ನಾನು ಮುಂದುವರಿಸಲಿಕ್ಕೆ ಆಗಲಿಲ್ಲ ಅಲ್ವಾ ಅಂತ ಒಂದು ಕಡೆ ಕೊರಗು ಇದೆ ನನಗೆ. ಯೂಟ್ಯೂಬ್ ಬಗ್ಗೆ ಯೋಚನೆಯೂ ಇರಲಿಲ್ಲ ನನಗೆ. ಆದರೆ ನನಗೆ ಉದ್ಯೋಗ ಅಂತ ಏನೂ ಇಲ್ಲ ಅಂತ ಕಾರಣಕ್ಕಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದು ಅಷ್ಟೇ. ಸಪೋರ್ಟ್ ಇಲ್ಲದಿದ್ದರೂ ಪರವಾಗಿಲ್ಲ, ದೇವರಿದ್ದರೆ ಸಾಕು ನಮಗೆ. ದೇವ್ರ ಸಪೋರ್ಟ್ ಮುಖ್ಯ. ಮನುಷ್ಯರು ಸಪೋರ್ಟ್ ಕೊಟ್ಟರು ಒಂದೇ, ಕೊಡದಿದ್ದರೂ ಒಂದೇ. ಮನುಷ್ಯರಿಗೆ ಎಲುಬಿಲ್ಲದ ನಾಲಿಗೆ, ಎಷ್ಟು ಯಾವ ಕಡೆ ಬೇಕಾದರೂ ತಿರುಗ್ಬೋದು. ಅದು ಅವರವರಿಗೆ ಸಂಬಂಧಪಟ್ಟದ್ದು, ಅವರವರ ಯೋಗ್ಯತೆಯನ್ನು ತಿಳಿಸಿಕೊಡುತ್ತೆ ಅಷ್ಟೇ. ಅಷ್ಟೇ ನಾನು ಅನ್ನೋದು. ಯಾರನ್ನು ನಂಬಿ ನಾನು ಯೂಟ್ಯೂಬ್ ಮಾಡಿಲ್ಲ, ಯಾರು ಇದ್ದಾರೆ ಅನ್ನುವ ಭರವಸೆಯಿಂದ ಯೂಟ್ಯೂಬ್ ಮಾಡಿಲ್ಲ. ನನಗೆ ಜನ ಸಪೋರ್ಟ್ ಆಗಿದ್ದಾರೆ. ಖಂಡಿತ ಜನರು ನನ್ನ ಕೈ ಬಿಡಲ್ಲ ಅಂತ ನಂಬಿಕೆ ಇದೆ. ಅದೇ ನಂಬಿಕೆಯಿಂದ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಚಿಕನ್ ಹಾಕಿದ್ದೇನೆ. ಈರುಳ್ಳಿ ಎಲ್ಲ ಇದು ಫ್ರೈ ಆದಮೇಲೆ ಚಿಕನ್ ಹಾಕಿದ್ದೀನಿ. ಚಿಕನ್ ಆದಮೇಲೆ ನಾನು ಯಾಕೆ ಈ ರೀತಿ ಒಂದು ಮಾತು ಆಡ್ತೀನಿ ಅಂದರೆ, ಒಬ್ಬರು ಅಂದರು, ಎಲ್ಲ ಆದಮೇಲೆ ನಮ್ಮನ್ನು ಯೂಸ್ ಮಾಡಿದರು ಅಂದರು. ಇದಕ್ಕೆಲ್ಲ ತುಂಬ ಬೇಜಾರಾಯ್ತು ನನಗೆ. ಯಾರೇ ಆಗಲಿ, ಅವ್ರ ಹೆಸರು ಬೇಡ. ನಾನು ಅವರಿಗಿಂತ ಮುಂಚೆನೇ 6-7 ತಿಂಗಳಿಂದ ಮಾಡ್ತಿದ್ದೀನಿ. ಅವರು ಬಂದು ಕೇವಲ ಒಂದು ತಿಂಗಳು ಕೂಡ ಆಗಿಲ್ಲ ಅವರು ಅಂದರು. ಅವರು ಬಂದು ಸಪೋರ್ಟ್ ಮಾಡೋದು ತುಂಬ ಏನು ಮಾಡಲ್ಲ, ಸ್ವಲ್ಪ ಮಾಡಿ ಹೋಗ್ತಾರೆ. ಅದರಲ್ಲಿ ಕೂಡ ಅಂದರು, ನಮ್ಮನ್ನೆಲ್ಲ ಯೂಸ್ ಮಾಡಿ ಮತ್ತೆ ಈಗ ನಮಗೆ ನಾವು ನಮ್ಮಂಥವರು ಕಣ್ಣಿಗೆ ಕಾಣಲ್ಲ ಅಂದರು. ಅಷ್ಟು ಜಲಸ್ ಇರಬಾರ್ದು ಅಂತ ಅನ್ಕೋತೀನಿ ನಾನು. ಯಾರಿಗೂ ಕೂಡ, ಯಾರೇ ಆಗಲಿ, ಮಾತಾಡುವವರ ಎದುರುಗಡೆ ನಾವು ತಲೆ ಎತ್ತಿ ನಿಲ್ಲಬೇಕು ಅಷ್ಟೇ. ನೋಡಿ, ಚೆನ್ನಾಗಿ ಫ್ರೈ ಮಾಡುವ ಚಿಕನನ್ನು.
ಯಾರು ಮಾತಾಡ್ತಾರೋ ಬಿಡ್ತಾರೋ ಅದು ನನಗೆ ಗೊತ್ತಿಲ್ಲ. ನನ್ನ ಗುರಿ ಒಂದು, ಮುಂದೆ ಸಾಗಬೇಕು. ಯಾರು ಏನು ಅಂದರೂ ಪರವಾಗಿಲ್ಲ, ನನ್ನ ಗುರಿ ಒಂದೇ, ಮುಂದೆ ಸಾಗಬೇಕು ಅಷ್ಟೇ. ಗುರಿಯನ್ನು ತಲುಪಲೇಬೇಕು ನನಗೆ. ಆ ಗುರಿ ಯಾವತ್ತು ಯಾರು ನಗಡಿ ನಕ್ಕರೂ ತೊಂದರೆ ಇಲ್ಲ, ಯಾರು ಇದು ಮಾಡಿದರೂ ತೊಂದರೆ ಇಲ್ಲ. ನನ್ನ ಗುರಿ ನಾನು ಸಾಧಿಸಬೇಕು ಅಷ್ಟೇ ನಂದು. ನೋಡುವ, ದೇವರಿದ್ದಾರೆ ಅಷ್ಟೇ, ದೇವರನ್ನು ನಂಬಿದ್ದೀನಿ. ದೇವ್ರಿಗಿಂತ ಮೇಲೆ ನನಗೆ ಯಾರೂ ಇಲ್ಲ. ಮನುಷ್ಯರು ಯಾವತ್ತೂ ಆ ಕಡೆ ಈ ಕಡೆ ಹೋಗುವವರೇ ಇರೋದು ಅಷ್ಟೇ. ನಾನು ಖಂಡಿತ ನನ್ನ ಫಲಿತಾಂಶ ನನಗೆ ಕೊಟ್ಟೆ ಕೊಡ್ತಾನೆ ಅನ್ನೋ ನಂಬಿಕೆ ನನಗಿದೆ. ಆ ನಂಬಿಕೆ ಮೇಲೆ ನಿಂತಿದೆ ನನಗೆ, ಇನ್ನು ಏನೂ ಇಲ್ಲ. ಈಗ ನಾನು ತೆಂಗಿನಕಾಯಿ ಫ್ರೈ ಮಾಡ್ತೀನಿ, ಸಾಕು. ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಮತ್ತು ಹಲ್ದಿ ಇಷ್ಟು ಫ್ರೈ ಮಾಡಲಿಕ್ಕೆ ಹಾಕಿದ್ದೇನೆ, ಕೊಂಡಿದ್ದೀನಲ್ವ, ಅದನ್ನು ಉಪಯೋಗಿಸಿ ಚಿಕನ್ ಹುಡಿಯನ್ನು ಉಪಯೋಗಿಸ್ಕೊಂಡು ನಾನೀಗ ಚಿಕನ್ ಮಸಾಲವನ್ನು ರೆಡಿ ಮಾಡ್ತೀನಿ. ನೋಡಿ, ತೆಂಗಿನಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ. ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ಚಿಕನ್ ಮಸಾಲ ಹಾಕ್ತೀನಿ. ಹಾಕಿ ಒಂದು ಸುತ್ತು ಗ್ರೈಂಡ್ ಮಾಡ್ತೀನಿ. ಒಂದು ಸುತ್ತು ನೋಡಿ, ಎರಡನೇ ಸ್ಪೂನು, 3 ಸ್ಪೂನು. ನನಗೆ 1.5 kg chicken ತಂದಿದ್ದೀನಿ ನಾನು. 1.5 kg, 1.5 kgಗೆ 4 ಸ್ಪೂನ್ ಹಾಕಿದ್ದೀನಿ, ದೊಡ್ಡ ಸ್ಪೂನು. ಖಾರ ಹೆಚ್ಚಿದ್ರೆ ಖಾರ ಹೆಚ್ಚಿ ನೋಡ್ಕೊಂಡು ಹಾಕುವ, ಒಂದು 4-5 ಸ್ಪೂನ್ ಹಾಕ್ತೀನಿ. ಅದು ಬೇಕು, ಕಡಿಮೆ ಆದರೆ ಮತ್ತೆ ಪುನಃ ಹಾಕ್ತೀನಿ ನಾನು. ಈಗ ಇಷ್ಟು ಹಾಕಿ ಇದನ್ನು ಒಂದು ಸುತ್ತು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಒಂದೇ ಸುತ್ತು ಗ್ರೈಂಡ್ ಮಾಡ್ಕೊಂಡು ಬರಬೇಕು. ತಣ್ಣಗಾಗಿದೆ, ಒಂದು ಸುತ್ತು ಮಾಡಿದರೆ ಸಾಕು, ಹೆಚ್ಚೇನು ಬೇಕಾಗಿಲ್ಲ. ಇದು ಒಂದು ಸುತ್ತು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಬಂತು ಚಿಕನ್ ನೋಡಿ ಬೇಯ್ತಾ ಬಂದಿದೆ. ಅದಕ್ಕೆ ಸ್ವಲ್ಪ ನೀರು ಕೂಡ ಹಾಕಿದರೆ ಒಳ್ಳೆಯದು. ಈಗ ನಾನು ಅದಕ್ಕೆ ಹುಡಿ ಮಾಡ್ಕೊಂಡು ಬಂದ ಇದು ತೆಂಗಿನಕಾಯಿ, ಖಾರದ ಹುಡಿ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಖಾರದ ಹುಡಿ ಅದೆಲ್ಲ ಒಂದು ಸುತ್ತು ಗ್ರೈಂಡ್ ಮಾಡ್ಕೊಂಡು ಬಂದೆ. ಅದನ್ನು ಮಿಕ್ಸ್ ಮಾಡ್ತೀನಿ. ನಿಮಗೆ ಹೆಚ್ಚು ಖಾರ ಬೇಕಾದರೆ ಹೆಚ್ಚು ಹಾಕ್ಬೋದು, ನನಗೆ ಬೇಡ ಅಂತ ಅನ್ಕೋತೀನಿ ನಾನು. ಸ್ವಲ್ಪ ನೀರು ಹಾಕ್ತೀನಿ. ಇದು ಸ್ವಲ್ಪ ನುಣ್ಣಗೆ ಆಗಲಿಕ್ಕೆ ಇತ್ತು ಮಸಾಲ. ಏನು ಮಾಡಲಿ, ಸ್ವಲ್ಪ ಸ್ವಲ್ಪ ಖಾರ ಕಡಿಮೆ ಆಯ್ತು ಅಂತ ಅನ್ಕೋತೀನಿ. ಮೆಣಸು ಸ್ವಲ್ಪನೂ ಕಲ್ಲರೇ ಇಲ್ಲ. ಸ್ವಲ್ಪ ಖಾರ ಹಾಕ್ತೀನಿ, ಸ್ವಲ್ಪ ಸಾಕು, ಸಾಕಷ್ಟು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯಲಿಕ್ಕೆ ಬಿಡ್ತೀನಿ. ಚೆನ್ನಾಗಿ ಫ್ರೈ ಆಗಲಿ. ಉಪ್ಪಿನ ಬಸ ಹಾಕಿದ್ದೀನಿ. ಚಿಕನ್ ಸುಕ್ಕ ರೆಸಿಪಿ, ಚಿಕನ್ ಸುಕ್ಕ ರೆಸಿಪಿ ನಾನು ಮಾಡಿದ. ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ, ಬೇಯಬೇಕಲ್ವ ಅದು ಮಸಾಲೆ ಇದಕ್ಕೆ ಹಿಡಿಬೇಕು.
ನೀರು ಹಾಕ್ತೀನಿ ಸ್ವಲ್ಪ. ನಾವು ಮನೆಯಲ್ಲಿ ಮಸಾಲೆ ಮಾಡೋದರಿಂದ ತುಂಬ ಟೇಸ್ಟಿಯಾಗಿ ಇರುತ್ತದೆ ತಿನ್ನಲಿಕ್ಕೆ, ಆದಷ್ಟು ಹೆಲ್ತಿಗೂ ಒಳ್ಳೆಯದು ಅನ್ಕೋತೀನಿ ನಾನು, ನನ್ನ ಮಟ್ಟಿಗೆ. ನಿಮ್ಮ ಮಟ್ಟಿಗೆ ಏನಂತ ನಂಗೆ ಗೊತ್ತಿಲ್ಲ, ನನ್ನ ಮಟ್ಟಿಗೆ ಹಾಗೆ ಅಂತ ಅನ್ಕೋತೀನಿ. ಇದು ಚೆನ್ನಾಗಿ ಬೇಯಲಿ, ಒಂದು ಕುದಿ ಬರಲಿ. ನೋಡಿ, ಸ್ವಲ್ಪ ಹುಳಿ ನೀರು ಹಾಕ್ತೀನಿ ನಾನು. ಸ್ವಲ್ಪ ಹುಳಿ ನೀರು ಹಾಕ್ತೀನಿ ನೋಡಿ, ಸ್ವಲ್ಪ, ಹೆಚ್ಚು ಬೇಡ. ಕೋಳಿ ಚಿಕನ್ಗೆ ಹೆಚ್ಚು ಹುಳಿ ನೀರು ಹಾಕಬಾರ್ದು, ಸ್ವಲ್ಪ. ಕೋಳಿಗೆ ಹುಳಿ ನೀರು ಹಾಕಲ್ಲ, ನನಗೆ ಗ್ರೇವಿ ಅಂತ ಸ್ವಲ್ಪ ಥರ ಉಂಟು. ತುಂಬ ಟೇಸ್ಟಾಗಿ ಬಂದಿದೆ. ವಾವ್, ಟೇಸ್ಟಿ ಕಲರ್ಫುಲ್ ಆಗಿದೆ ಚಿಕನು. ಮನೆಯಲ್ಲೇ ಮಾಡಿದ ಮಸಾಲ. ಕೊತ್ತಂಬರಿ ಸೊಪ್ಪೊಂದು ಇಲ್ಲ ನನ್ನ ಹತ್ರ. ಇದು ಮಗನಿಗೆ ಕಾಯ್ತಿದ್ದಾನೆ. ಎಂತ ಬೇಕು?
ಕೊಕ್ಕೋ ಬೇಕು, ಮ್ಯಾಗಿ ಬೇಕು, ಚಾಕ್ಲೇಟ್ ಬೇಕು.
ಹಾಂ, ಆಯ್ತು ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ? ಇದು ನಾನು ಮನೆಯಲ್ಲಿ ಯೂಸ್ ಮಾಡಿ ತಯಾರು ಮಾಡಿದ ಮಸಾಲೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಈ ಮಸಾಲೆಯನ್ನು ಉಪಯೋಗಿಸಿ ಈ ರೀತಿ ಚಿಕನ್ ಸುಕ್ಕ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿದ್ದನ್ನು ಮರಿಬೇಡಿ. ಹಾಗೆಯೇ ಚಿಕನನ್ನು ತಿನ್ನದವರಿಗೆ ಸಾರಿ, ಏನು ಅನ್ಕೋಬೇಡಿ. ಎಲ್ರಿಗೂ ಅವರವರ ಫುಡ್ ಅವರವರಿಗೆ ಇಷ್ಟ ಅಲ್ವಾ? ಯಾರು ಏನು ಅನ್ಕೋಬಾರ್ದು, ಅದು ನನ್ನ ಅನಿಸಿಕೆ. ಯಾಕಂದರೆ ಅವರ ಫುಡ್ ಅವರವರಿಗೆ ಇಷ್ಟ. ಒಬ್ಬರು ತಿಂತಾರೆ, ಒಬ್ಬರು ಇನ್ನು ತಿನ್ನೋದಿಲ್ಲ, ಇನ್ನೊಬ್ಬರು ತಿನ್ನಲ್ಲ ಅಂತ ನಾವು ತಿನ್ನದೇ ಇರಲಿಕ್ಕೆ ಆಗಲ್ಲ. ಅದಕ್ಕೆ ನಂದು ರೆಸಿಪಿ ಇಲ್ಲಿಗೆ ಮುಗೀತು. ಇನ್ನೊಂದು ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್.